ಹ್ಞೂ ಹ್ಞೂ
ಅದು ನೀವೇ. ಸರ್.
ರಾಜ್ಯ ಸರ್ಕಾರ ಕಳೆದ ವರ್ಷ ಬರಗಾಲ, ಬಹಳ ದೊಡ್ಡ ಬರಗಾಲ, ನೂರ ಇಪ್ಪತ್ತೈದು ವರ್ಷಗಳ ನಂತರದ ರಾಜ್ಯ ಕಂಡಂಥ ಅತಿ ದೊಡ್ಡ ಬರಗಾಲ. ಈ ಬರಗಾಲ ರೈತರು ಹೇಗೆ ಎದುರಿಸಿದ್ದಾರೆ ಅನ್ನೋದು ಸರ್ಕಾರಕ್ಕೆ ವರದಿ ಇದೆ. ಆದರೆ ಮುಂಗಾರು ಪ್ರಾರಂಭ ಆಗಿದೆ. ಮುಂಗಾರು ಪ್ರಾರಂಭ ಆದ ಮೇಲೆ ಮೂಲ ಬಂಡವಾಳದ ಕೊರತೆ ಇದೆ ರೈತನಿಗೆ. ಬಿತ್ತನೆ ಬೀಜಗಳು, ರಸಗೊಬ್ಬರಗಳನ್ನು ತಗೊಂಡು ಬಿತ್ತನೆ ಮಾಡಲಿಕ್ಕೂ ರೈತರಲ್ಲಿ ಮೂಲ ಬಂಡವಾಳದ ಕೊರತೆ ಇದೆ. ಭಾರತ ಸರ್ಕಾರ ಸರ್ಫೆಸಿ ಆ್ಯಕ್ಟ್ ಪ್ರಕಾರ ರೈತರ ಸಾಲಗಳನ್ನು ಮರುಪಾವತಿ ಮಾಡಲಿಕ್ಕೆ ಜಪ್ತಿ ಮತ್ತು ಹರಾಜುಗಳನ್ನು ಮಾಡ್ತಾಯಿದೆ. ಓ ಟಿ ಎಸ್ ಅಂತೇಳಿ ಏಕಮುಖ ಸಾಲ ಮರುಪಾವತಿಯನ್ನು ಮಾಡಿದಂಥ ರೈತರಿಗೆ ಬೆಳೆ ಸಾಲಗಳನ್ನು ಕೂಡ ಭಾರತ ಭಾರತ ಸರ್ಕಾರದ ರಾಷ್ಟ್ರೀಕರಣ ಬ್ಯಾಂಕುಗಳು, ರಾಜ್ಯ ಸರ್ಕಾರದ ಸಹಕಾರ ಸಂಘಗಳಲ್ಲೂ ಕೂಡ ಇವತ್ತು ಬೆಳೆ ಸಾಲ ಸಿಗ್ತಾ ಇಲ್ಲ, ಮೂಲ ಬಂಡವಾಳದ ಕೊರತೆ ಇದೆ. ಕೂಡಲೇ ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತೀವಿ, ಈ ಬರಗಾಲದಿಂದ ರೈತನಿಗೆ ಈ ವರ್ಷಕ್ಕೆ ಅವನಿಗೆ ಅಗತ್ಯ ಬಿತ್ತನೆ ಬೀಜ ಮತ್ತು ರಸಗೊಬ್ಬರಗಳನ್ನು, ಬಿತ್ತನೆ ಬೀಜಗಳನ್ನು ಸರಿಯಾದ ವೇಳೆಗೆ ಫ್ರೀ ಸಪ್ಲೈ ಮಾಡಬೇಕು. ಬರಗಾಲ ಇದೆ, ಬರಗಾಲದಲ್ಲಿ ಬೀಜ ತಗೊಳಕ್ಕೆ ಅವನ ಹತ್ರ ದುಡ್ಡಿಲ್ಲ. ಆದ್ದರಿಂದ ಸರ್ಕಾರ ಆ ಕೆಲಸವನ್ನು ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ, ಇದೇ ಸಂದರ್ಭದಲ್ಲಿ ಭಾರತ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳನ್ನು ಜಾಸ್ತಿ ಮಾಡಿರ್ತಕ್ಕಂಥದ್ದು ರೈತನಿಗೆ ಉತ್ಪಾದನಾ ವೆಚ್ಚಕ್ಕೆ ಧಕ್ಕೆ ಆಗುತ್ತೆ. ಇವತ್ತು ರಾಜ್ಯ ಸ ರಾಜ್ಯದಲ್ಲಿ ರೈತರು ಕೃಷಿಯನ್ನು ಯಂತ್ರೋಪಕರಣಗಳಿಂದಲೇ ಕೃಷಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಂತ್ರೋಪಕರಣಗಳು ಅಂದರೂ ಟ್ರ್ಯಾಕ್ಟರ್, ಟಿಲ್ಲರ್ ಯಾವುದೇ ಆಗಲಿ ಡೀಸೆಲ್ಗಳಿಲ್ದಲೇ ಪೆಟ್ರೋಲ್ ಇಲ್ದಲೇ ಕೃಷಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಹೆಚ್ಚುವರಿ ಮಾಡಿರ್ತಕ್ಕಂಥ ಡೀಸೆಲ್ ಮತ್ತು ಪೆಟ್ರೋಲಿನ ಬೆಲೆಯಿಂದ ರೈತನಿಗೆ ಕೃಷಿ ಉತ್ಪಾದನಾ ವೆಚ್ಚ ಜಾಸ್ತಿ ಆಗಿಬಿಡುತ್ತೆ. ಇದನ್ನು ಸರಿದೂಗಿಸ್ಬೇಕು ಅಂದರೆ ಕೃಷಿ ಉತ್ಪನ್ನಗಳಿಗೆ ಬೆಳೆಸ್ತಕ್ಕಂಥ ರೈತನಿಗೆ ಅವರು ಬಹಳ ಕಡಿಮೆ ದರದಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ಗಳನ್ನು ಸರಬರಾಜು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲ ಅಂದರೆ ಸಾರಸಟ್ಟಾಗಿ ಹೆಚ್ಚುವರಿ ಮಾಡಿರ್ತಕ್ಕಂಥ ಬೆಲೆಯನ್ನು ರದ್ದು ಮಾಡಬೇಕು ಪೆಟ್ರೋಲ್ ಮತ್ತು ಡೀಸೆಲನ್ನು. ಇನ್ನು ಬಹಳ ಮುಖ್ಯವಾದ ವಿಷಯ ನಮ್ಮ ಮಲೆನಾಡಿನ ಸಮಸ್ಯೆ. ಇವತ್ತು ರೈತರು ಎಲ್ಲೆಲ್ಲಿ ಅರಣ್ಯ ನೀಲಗಿರಿ ಹಾಕಿದ್ದಾರೆ ಅರಣ್ಯ ಇಲಾಖೆಯವರು, ಅದನ್ನು ಮೂಲೋಚ್ಚಾಟನೆ ಮಾಡಿ ಅಲ್ಲಿ ನಮ್ಮ ಮುಂದಿನ ಹಿಂದಿನ ಕಾಲದ ಟ್ರೆಡಿಷನಲ್ ವೆರೈಟೀಸ್ ಮರಗಳನ್ನು ನೆಟ್ಟು ಅಲ್ಲಿ ನಮ್ಮ ಅರಣ್ಯವನ್ನು ಕಾಪಾಡ್ತಕ್ಕಂಥ ಕೆಲಸ ಮಾಡಬೇಕು. ಅರಣ್ಯ ಇಲಾಖೆ ಮಲೆನಾಡಿನ ಪ್ರದೇಶದಲ್ಲಿ ನೀಲಗಿರಿ ನೆಡ್ತಕ್ಕಂಥ ಕೆಲಸಗಳನ್ನು ಮತ್ತೆ ಮಾಡಿದರೆ ಅದನ್ನು ಅಮೂಲಾಗ್ರವಾಗಿ ಕಿತ್ತೊಗೆದು ಆ ಅರಣ್ಯ ಭೂಮಿಯನ್ನು ವ್ಯವಸಾಯ ಮಾಡ್ತಕ್ಕಂಥ ಹೋರಾಟವನ್ನು ನಾವು ಹಾಕಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಅರಣ್ಯ ಇಲಾಖೆಗೆ ನಾವು ಕೊಡ್ತೀವಿ. ಅದ್ರ ಜೊತೆಗೆ ಎಲ್ಲೆಲ್ಲಿ ನಮ್ಮ ಶಿವಪ್ಪ ನಾಯಕರ ಕಾಲದಲ್ಲಿ ಇದ್ದಂಥ ಕೆರೆಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ ಅಂಥ ಕಡೆ ನಾವು ಅರಣ್ಯಗಳನ್ನು ಅಭಿವೃದ್ಧಿ ಮಾಡೋದ್ರ ಮೂಲಕ ನೀರನ್ನು ಭೂಮಿಗೆ ಇಂಗಿಸ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಮೂಲಕ ನಾವು ನೀರಾವರಿ ಸಸ್ಟೈನಬಲ್ ಅಗ್ರಿಕಲ್ಚರ್ನ ಜೋಪಾನ ಮಾಡ್ಬೋದು ಅಂತ ನಾನು ಸರ್ಕಾರಕ್ಕೆ ಇದಕ್ಕೊಂದು ಯೋಜನಾಬದ್ಧವಾದ ಕಾರ್ಯಕ್ರಮ ರೂಪಿಸಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ನಿಮ್ಮದೇನೋ ಪ್ರಶ್ನೆ ಇದ್ದರೆ ಕೇಳಿ.
ಸರ್, ಈ ಥರ ಬೆಲೆ ಏರಿಕೆ ಬೆಲೆ ಏರಿಕೆ ಹಿಂದೆ ಕೇಂದ್ರ ಸರ್ಕಾರ ಕೂಡ ಮಾಡಿತ್ತು. ಆ ಬಗ್ಗೆ ತಮ್ಮ ಅಭಿಪ್ರಾಯ?
ಅದು ಹೇಳಿದ್ನಲ್ಲ, ಭಾರತ ಸರ್ಕಾರ ಈಗಾಗಲೇ ಬ್ಯಾರಲ್ಗಳಲ್ಲಿ ಏನು ಕಚ್ಚಾ ತೈಲದ ಆಮದು ನೀತಿನಲ್ಲಿ ಆಗಿರ್ತಕ್ಕಂಥ ಬೆಲೆಯಲ್ಲಿ ಕೇಂದ್ರ ಸರ್ಕಾರ ಈಗಾಗಲೇ ದುಬಾರಿ ತೆರಿಗೆಯನ್ನು ಹಾಕಿ ರಾಜ್ಯಕ್ಕೆ ಕೊಡ್ತಾ ಇದೆ. ಸರ್ ಹಾಗೇನಾದ್ರು ಇದ್ದರೆ ಭಾರತ ಸರ್ಕಾರನೇ ಆ ಹೆಚ್ಚುವರಿ ದರವನ್ನು ರದ್ದು ಮಾಡಬೇಕಾಗಿತ್ತು. ಅದಲ್ಲದೆ ಮತ್ತೆ ಈಗ ರಾಜ್ಯ ಸರ್ಕಾರ ಆ ಭಾರತ ಸರ್ಕಾರ ಕೊಡ್ತಕ್ಕಂಥ ಅನುದಾನಗಳು ಬರ್ದಲೇ ನಮ್ಮ ಜಿ ಎಸ್ ಟಿಯಿಂದ ಬರಬೇಕಾದಂಥ ನಮ್ಮ ಕರ್ನಾಟಕದ ಭಾಗ ಬರ್ದಲೇ ಇದ್ದಿದ್ದಕ್ಕೆ ರಾಜ್ಯ ಸರ್ಕಾರ ಇವತ್ತು ನಮ್ಮ ಮೇಲೆ ಈ ರೀತಿಯ ಬೆಲೆ ಜಾಸ್ತಿ ಮಾಡ್ತಕ್ಕಂಥ ನೀತಿಗಳನ್ನು ಕೈಬಿಟ್ಟು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕುಳಿತು ಆ ತಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥ ಅನುದಾನಗಳು ಬರಬೇಕಾದಂಥ ತೆರಿಗೆ ವಾಪಸಾತಿಗಳನ್ನು ಬಂದರೆ ಇವತ್ತು ನಮ್ಮ ಸರ್ಕಾರ ಸರಿದೂಗಿಸ್ಬೋದು ಅಂತ ನನ್ನ ಭಾವನೆ.